ಹಾಯ್, ನನ್ನ ಯೂಟ್ಯೂಬ್ ಚಾನಲ್ ಸಾಹಿತ್ಯ ಲೋಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ನಾನೇ ಬರೆದಿರುವ ಕೆಲವು ಕಾಲ್ಪನಿಕ ಕಥೆಗಳನ್ನು ಆಡಿಯೋ ಮೂಲಕ ನನ್ನದೇ ಧ್ವನಿಯಲ್ಲಿ ನಿಮ್ಮ ಮುಂದೆ ತಂದಿಡುತ್ತಿದ್ದೇನೆ. ಕೇಳಿ ಆನಂದಿಸಿ.
ಪ್ರೇಮ ಸಂಗಮ 4ನೇ ಸಂಚಿಕೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಪರಮೇಶ್ವರ್ ಅವರು ಬೆಳಿಗ್ಗೆ ಕೆಲಸಕ್ಕೆ ಹೋಗಿದ್ದವರು ಮಧ್ಯಾಹ್ನ ಊಟದ ಸಮಯಕ್ಕೆ ಮನೆಗೆ ಬಂದಿದ್ದರು. ಅವರು ಮನೆಯೊಳಗೆ ಬರುವುದಕ್ಕೂ ಸಂತೋಷ್ ತಂಗಿ ಅದಿತಿಗೆ ಹೊಡೆಯುವುದಕ್ಕೂ ಒಂದೇ ಆಗಿತ್ತು. ಅದಿತಿ ಪ್ರಜ್ಞೆ ತಪ್ಪಿ ಬಿದ್ದರೆ ಪರಮೇಶ್ವರ್ ಅವರು ಗಾಬರಿಯಿಂದ ಓಡಿ ಬಂದವರು ಅದಿತಿ ಕೆನ್ನೆ ತಟ್ಟಿ ಎಚ್ಚರಿಸಲು ನೋಡಿದರು. ಅದಿತಿ, ಅದಿತಿ ಇಲ್ಲಿ ನೋಡಮ್ಮ, ಕಣ್ಣು ಬಿಡು, ಅದಿತಿ ಕಣ್ಣು ಬಿಡು ಎಂದು ಕರೆಯುತ್ತಿದ್ದರೆ ಊಟ ಮುಗಿಸಿ ಹಾಲ್ನಲ್ಲಿ ಕುಳಿತಿದ್ದವರು ಎದ್ದು ಬಂದಿದ್ದರು. ರೇಣುಕಾ ಅವರು ಅದಿತಿ ನೋಡಿ ಹತ್ತಿರ ಬಂದವರು ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದ ಜಗ್ನಲ್ಲಿ ಇದ್ದ ನೀರು ಪೂರ್ತಿ ಅದಿತಿ ಮೇಲೆ ಸುರಿದಿದ್ದರು. ಅದಿತಿ ಮೈ ಮೇಲೆ ನೀರು ಬಿದ್ದಾಗ ಎಚ್ಚರಗೊಂಡವಳು ಎಲ್ಲರೂ ನಿಂತಿರುವುದು ನೋಡಿ ಎದ್ದು ಕೂತಿದ್ದಳು. ಹೇಯ್ ಹಾಳಾದವಳೇ, ಏನೇ ಬಂದಿದೆ ನಿನಗೆ ಬರಬಾರದ್ದು, ಯಾವಾಗ ನೋಡಿದರೂ ಈ ರೀತಿ ಬೀಳುವುದೇ ಆಯಿತು ನಿನ್ನ ಕೆಲಸ, ನೆಟ್ಟಗೆ ಒಂದು ಕೆಲಸ ಮಾಡಲು ಆಗಲ್ವಾ ನಿನ್ನ ಕೈಯಲ್ಲಿ ಎಂದು ಬೈದರೆ ಅದಿತಿ ಕಣ್ಣು ತುಂಬಿಕೊಂಡು ತಲೆ ತಗ್ಗಿಸಿದವಳಿಗೆ ಮಾತಾಡಲು ಸ್ವರವೇ ಬರುತ್ತಿಲ್ಲ, ಜೊತೆಗೆ ಗಂಟಲುಬ್ಬಿ ಬಂದಿತ್ತು. ಏಯ್ ರೇಣುಕಾ, ಏನೇ ಆಗಿದೆ ನಿನಗೆ, ಆ ಮಗು ತಲೆ ಸುತ್ತು ಬಂದು ಬಿದ್ದಿದ್ದರೆ ನೀನು ಎಚ್ಚರಿಸುವುದು ಬಿಟ್ಟು ಬಾಯಿಗೆ ಬಂದಂತೆ ಬೈತಿದ್ಯಲ್ಲ ಎಂದರು ಪರಮೇಶ್ವರ್ ಅವರು. ನೀವು ಬಾಯಿ ಮುಚ್ಚ್ರಿ ಸಾಕು, ಕಂಡಿದ್ದೀನಿ ಇವಳ ನಾಟಕನ, ಬೆಳಗ್ಗೆ ಕೂಡ ಹೀಗೆ ಬಿದ್ದು ನಾಟಕ ಮಾಡಿದಳು. ಈಗ ಕೂಡ ಹೀಗೆ ಮಾಡ್ತಿದ್ದಾಳೆ ಎಂದರು ರೇಣುಕಾ. ಅತ್ತೆ, ಯಾವುದಕ್ಕೂ ಒಂದು ಸಲ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಚೆಕ್ ಮಾಡಿಸಿ, ಮೋಸ್ಟ್ಲಿ ಇವಳಿಗೆ ಮೂರ್ಛೆ ರೋಗ ಏನಾದರೂ ಇರಬೇಕು, ಅದಕ್ಕೆ ಆಗಾಗ ಬೀಳುತ್ತಿರುವುದು ಎಂದನು ಸಂತೋಷ್. ಅಯ್ಯೋ ಅಳಿಯಂದ್ರೆ, ಹೀಗೆ ಹೇಳ್ತಿದ್ದೀರಾ ಎಂದರು ರೇಣುಕಾ. ಹೌದು ರೇಣುಕಾ ಅವರೇ, ನಮ್ಮ ಮನೆಯ ಪಕ್ಕದಲ್ಲಿ ಒಬ್ಬರು ಬಾಡಿಗೆಗೆ ಬಂದಿದ್ದರು. ಅವರ ಮಗ ಕೂಡ ಹೀಗೆ ಎಲ್ಲೆಂದರಲ್ಲಿ ಪ್ರಜ್ಞೆ ತಪ್ಪಿ ಬೀಳುತ್ತಿದ್ದ. ಅವರು ಹೋಗಿ ಡಾಕ್ಟರ್ಗೆ ತೋರಿಸಿದರೆ ಮೂರ್ಛೆ ರೋಗ ಅಂತ ಹೇಳಿದ್ರಂತೆ. ಆಮೇಲೆ ಸ್ವಲ್ಪ ದಿನಕ್ಕೆ ರೋಗ ಜಾಸ್ತಿಯಾಗಿ ಮನೆಯ ಓನರ್ ಅವರನ್ನು ಬಾಡಿಗೆ ಮನೆಯಿಂದ ಖಾಲಿ ಮಾಡಿಸಿದರು ಎಂದರು ಸಂತೋಷ್ ತಾಯಿ. ಇಲ್ಲ, ನನಗೆ ಆ ರೀತಿ ರೋಗ ಏನೂ ಇಲ್ಲ, ಸ್ವಲ್ಪ ಸುಸ್ತಾಗಿ ಬಿದ್ದೆ ಅಷ್ಟೇ ಎಂದಳು ಅದಿತಿ ಅಳುತ್ತಾ. ಏಯ್ ಸುಮ್ಮನೆ ಇರೇ ಸಾಕು. ಅಮ್ಮ, ಯಾವುದಕ್ಕೂ ಇವಳನ್ನು ಒಮ್ಮೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ತೋರಿಸು, ಇಲ್ಲದಿದ್ದರೆ ರೋಗ ಜಾಸ್ತಿಯಾಗಿ ಇವಳಿಂದ ನಮಗೂ ಬಂದರೆ ಕಷ್ಟ ಎಂದಳು ಅಶ್ವಿನಿ. ಹೌದು, ಹಾಗೆ ಮಾಡ್ತೀನಿ. ಏಯ್ ಹಾಳಾದವಳೇ, ಏಳು ಮೇಲೆ, ನಿನ್ನಿಂದ ನಮಗೂ ಬಂದರೆ ನಾವೇನು ಮಾಡೋಣ, ಮೊದಲು ಆಸ್ಪತ್ರೆಗೆ ಹೋಗೋಣ ಎಂದರು ರೇಣುಕಾ. ಇಲ್ಲ ಚಿಕ್ಕಮ್ಮ, ನನಗೆ ಏನೂ ಆಗಿಲ್ಲ ಎಂದು ಕೈಮುಗಿದರು. ಸುಮ್ಮನೆ ಬಾರೆ ಎಂದವಳು ಕೈ ಹಿಡಿದು ಎಳೆದುಕೊಂಡು ಹೋಗಲು ನೋಡಿದರೆ ಪರಮೇಶ್ವರ್ ಅವರು ಅವರ ಕೈ ಹಿಡಿದು, ರೇಣುಕಾ ಹುಚ್ಚುಚ್ಚಾಗಿ ಆಡಬೇಡ, ಅದಿತಿಗೆ ಏನೂ ಆಗಿಲ್ಲ, ಸುಮ್ಮನೆ ಬಿಡು ಅವಳನ್ನ ಎಂದರು. ರೀ, ನೀವು ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂದ್ರೆ ನಾನು ನನ್ನ ಮಗಳು ನಿಮ್ಮ ಇವಳ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಳ್ತೀವಿ ಅಷ್ಟೇ ಎಂದು ಹೆದರಿಸಿದರೆ ಅದಿತಿ ನಿಜವಾಗಿಯೂ ಹೆದರಿದಳು.
ಬೇಡ ಚಿಕ್ಕಮ್ಮ, ನಾನು ಆಸ್ಪತ್ರೆಗೆ ಬರ್ತೀನಿ ಎಂದಳು ಭಯದಲ್ಲಿ ಅದಿತಿ. ಅದಿತಿ ಬೇಡಮ್ಮ ಎಂದು ಪರಮೇಶ್ವರ್ ಅವರು ಹೇಳಿದರೆ, ಇಲ್ಲ ಚಿಕ್ಕಪ್ಪ, ನಾನು ಆಸ್ಪತ್ರೆಗೆ ಹೋಗಿ ಬರ್ತೀನಿ, ಏನಾಗಲ್ಲ, ನೀವು ಸುಮ್ಮನೆ ಇರಿ ಎಂದವಳು ಚಿಕ್ಕಮ್ಮ, ಹೋಗಿ ಬಟ್ಟೆ ಬದಲಾಯಿಸಿ ಬರ್ತೀನಿ, ಕೈ ಬಿಡಿ ಎಂದಳು. ಬಟ್ಟೆ ಬದಲಾಯಿಸಿಕೊಂಡು ಬರೋದಕ್ಕೆ ನೀನೇನು ಅಲ್ಲಿ ಫ್ಯಾಷನ್ ಶೋಗೆ ಹೋಗ್ತಿಲ್ಲ ಆಸ್ಪತ್ರೆಗೆ, ಬಾರೆ ಸುಮ್ಮನೆ ಎಂದವರು ದರದರನೆ ಎಳೆದುಕೊಂಡು ಹೊರಗೆ ಬಂದು ಚಪ್ಪಲಿ ಹಾಕಿಕೊಂಡು ಆಟೋ ಒಂದು ಕರೆದು ಅದಿತಿಯನ್ನು ಅದರೊಳಗೆ ತಳ್ಳಿದವರು ತಾವೂ ಹತ್ತಿ ಕೂತು ಪಕ್ಕದಲ್ಲೇ ಇದ್ದ ಆಸ್ಪತ್ರೆಗೆ ಹೋದರು. ಆಸ್ಪತ್ರೆಗೆ ಬಂದವರಿಗೆ ಪೇಷಂಟ್ಗಳು ಇದ್ದಿದ್ದರಿಂದ ಸ್ವಲ್ಪ ಹೊತ್ತು ಕಾಯಲು ಹೇಳಿದರು. ಅಲ್ಲೇ ಸಾಲಾಗಿ ಹಾಕಿದ್ದ ಚೇರ್ ಮೇಲೆ ಕುಳಿತರು. ಅಕ್ಕಪಕ್ಕದಲ್ಲಿ ಕುಳಿತಿದ್ದವರು ಅದಿತಿಯನ್ನೇ ನೋಡುತ್ತಿದ್ದರು. ಕಾರಣ ಮೈಮೇಲೆ ನೀರು ಎರಚಿದ್ದರಿಂದ ಬಟ್ಟೆ ತೇವವಾಗಿತ್ತು. ಮುಖವೆಲ್ಲ ಬೆವರಿನಿಂದ ಕೂಡಿದರೆ ಹಣೆಯಲ್ಲಿ ಇಟ್ಟಿದ್ದ ಕುಂಕುಮ ಕರಗಿ ಹೋಗಿತ್ತು. ಕೂದಲನ್ನು ತುರುಬಿ ಕಟ್ಟಿದ್ದರಿಂದ ಅಡುಗೆ ಮಾಡುವಾಗ ಕೆದರಿತ್ತು. ಇನ್ನು ಮನೆಯಲ್ಲಿ ಇರುವಾಗ ಹಾಕಿಕೊಳ್ಳುತ್ತಿದ್ದ ಹಳೆಯ ಬಣ್ಣ ಮಾಸಿದ ಚೂಡಿದಾರ್ ಹಾಕಿ ಅದರ ಮೇಲೆ ಒಂದು ದುಪಟ್ಟ ಹಾಕಿದ್ದಳು. ಅದಿತಿಗೆ ಅವರೆಲ್ಲರ ನೋಟ ನೋಡಿ ಮುಜುಗರದ ಜೊತೆಗೆ ಅಸಹಾಯಕತೆಯಿಂದ ಅಳುವೂ ಬಂದಿತ್ತು. ತಲೆ ತಗ್ಗಿಸಿ ಕುಳಿತವಳ ಕಣ್ಣಿನಿಂದ ಕಣ್ಣೀರು ಕೆನ್ನೆಯ ಮೇಲೆ ಹರಿದಿತ್ತು. ನರ್ಸ್ ಬಂದು ಕರೆದಾಗ ಒಳಗೆ ಬಂದಿದ್ದರು ಡಾಕ್ಟರ್. ಇವರ ನೋಡಿ ಚೇರ್ ಕಡೆಗೆ ಕೈತೋರಿಸಿದರೆ ರೇಣುಕಾ ಅವರು ಹೋಗಿ ಕುಳಿತರು. ಅದಿತಿ ನಿಂತಿದ್ದಳು. ಹೇಳಿ, ಏನಾಗಿದೆ ಎಂದರು ಡಾಕ್ಟರ್. ಡಾಕ್ಟರ್, ಇವಳಿಗೆ ಮೂರ್ಛೆ ರೋಗ ಬಂದಿದೆ, ಅದನ್ನು ವಾಸಿ ಮಾಡಿ ಎಂದವರು ಅದಿತಿ ಕಡೆಗೆ ಕೈತೋರಿದರು. ಡಾಕ್ಟರ್ ಅದಿತಿ ನೋಡಿದರು. ಕಣ್ಣು ತುಂಬಿಕೊಂಡು ನಿಂತಿದ್ದಳು. ಅದಿತಿಯ ಮುಖದಲ್ಲಿ ಇದ್ದ ಮುಗ್ಧತೆ ನೋಡಿ ಡಾಕ್ಟರ್ ಮಾತಾಡಿಸಿದರು. ಏನಮ್ಮ ನಿನ್ನ ಹೆಸರು ಎಂದರು. Aditi doctor. Aditi, nice name ಎಂದವರು ನಕ್ಕರೆ, ಏನ್ ಡಾಕ್ಟರ್ ನೀವು ಈ ರೀತಿ ನಗ್ತಾ ಕುಳಿತಿದ್ದೀರಲ್ಲ, ಮೊದಲು ಇವಳ ಟೆಸ್ಟ್ ಮಾಡಿ ಎಂದರು ಕೋಪದಲ್ಲಿ ರೇಣುಕಾ. ಇರ್ರಿ, ನಾನು ಪೇಷಂಟ್ ಜೊತೆ ಮಾತಾಡ್ತಿದ್ದೀನಿ ತಾನೆ ಎಂದು ಅವರು ಕೋಪದಲ್ಲಿ ಹೇಳಿದರೆ ರೇಣುಕಾ ತೆಪ್ಪಗೆ ಕುಳಿತರು. ಹೇಳಮ್ಮ, ನಿನಗೆ ಏನೇನು ಸಿಂಪ್ಟಮ್ಸ್ ಇದೆ ಎಂದರು ಡಾಕ್ಟರ್. ಅವಳು ಸಿಕ್ಕ ಸಿಕ್ಕ ಕಡೆಯೆಲ್ಲ ಬೀಳ್ತಾರೆ ಎಂದರು ರೇಣುಕಾ. ನಾನು ಕೇಳಿದ್ದು ಪೇಷಂಟ್ಗೆ, ನೀವು ಪೇಷಂಟಾ? ಹೀಗೆ ಮಧ್ಯೆ ಮಧ್ಯೆ ಮಾತಾಡ್ತಿದ್ದರೆ ನನಗೆ ಡಿಸ್ಟರ್ಬ್ ಆಗುತ್ತೆ ಎಂದು ಗದರಿದರೆ ಸುಮ್ಮನೆ ಮುಖ ದಪ್ಪ ಮಾಡಿಕೊಂಡು ಕುಳಿತರು. ಹೇಳು ಅದಿತಿ, ನಿನಗೆ ಏನಾದರೂ ಆಗ್ತಿದೆಯಾ ಎಂದರು. ಇಲ್ಲ ಡಾಕ್ಟರ್ ಎಂದು ಅದಿತಿ ಹೇಳಿದಳು. ಸರಿ, ನಾನು ಒಂದು ಟೆಸ್ಟ್ ಬರೆದು ಕೊಡ್ತೀನಿ, ಮಾಡಿಸಿಕೊಂಡು ಬಾ, ಲ್ಯಾಬು ಲೆಫ್ಟ್ ಸೈಡ್ ಇದೆ ಎಂದವರು ಚೀಟಿ ಬರೆದು ಕೊಟ್ಟರೆ ಅದಿತಿ ಅದನ್ನು ಹಿಡಿದು ಲ್ಯಾಬ್ಗೆ ಹೋಗಿ ಟೆಸ್ಟ್ ಮಾಡಿಸಿ ರಿಪೋರ್ಟ್ ಅರ್ಧ ಗಂಟೆ ಕಾದು ತೆಗೆದುಕೊಂಡು ಬಂದರೆ ರೇಣುಕಾ ಅವರು ಫೋನ್ ನೋಡುತ್ತಾ ಕುಳಿತಿದ್ದರು. ಡಾಕ್ಟರ್ ಕೈಗೆ ರಿಪೋರ್ಟ್ ಕೊಟ್ಟರೆ ನೋಡಿದವರು, ಅದಿತಿ, ನಿನಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ರಿಪೋರ್ಟ್ ನಾರ್ಮಲ್ ಆಗಿದೆ, ನೀನು ಏನೇನೋ ತಿಳಿದು ಗಾಬರಿ ಪಡುವುದು ಬೇಡ ಎಂದರು ಡಾಕ್ಟರ್. ಏನು, ಹಾಗಂದರೆ ಇವಳಿಗೆ ಮೂರ್ಛೆ ರೋಗ ಇಲ್ವಾ ಎಂದರು ಜೋರಾಗಿ ರೇಣುಕಾ. ರೀ, ಮೆತ್ತಗೆ ಮಾತಾಡಿ, ಇದು ಹಾಸ್ಪಿಟಲ್, ನಾನು ಹೇಳಿದ್ನಲ್ಲ ಆ ರೀತಿ ಏನೂ ಆಗಿಲ್ಲ ಅಂತ ಎಂದು ರೇಗಿದರು ಡಾಕ್ಟರ್. ಸರಿ ಬಿಡಿ ಡಾಕ್ಟರ್, ಬರ್ತೀವಿ. ಹೇಯ್ ಹಾಳಾದವಳೇ, ಬಾರೆ ಮನೆಗೆ ಹೋಗೋಣ ಎಂದವರು ಅದಿತಿ ಕೈ ಹಿಡಿದರೆ, ಮಿಸ್ ಅದಿತಿ, ಒಂದು ನಿಮಿಷ ಎಂದರು ಡಾಕ್ಟರ್. ಹೇಳಿ ಡಾಕ್ಟರ್ ಎಂದು ಅವರ ಕಡೆಗೆ ತಿರುಗಿದಳು. ಬೆಳಿಗ್ಗೆಯಿಂದ ನೀವು ಊಟ ಮಾಡಿಲ್ಲ ಅನ್ಸುತ್ತೆ ಎಂದು ಕೇಳಿದರೆ ಅದಿತಿ ಕಡೆಗೆ ಕಣ್ಣು ಬಿಟ್ಟರು ರೇಣುಕಾ. ಅದನ್ನು ಡಾಕ್ಟರ್ ಕೂಡ ನೋಡಿದರು.
ಇಲ್ಲ ಡಾಕ್ಟರ್, ಊಟ ಮಾಡಿದ್ದೆ ಎಂದಳು ಅದಿತಿ ಭಯದಲ್ಲಿ. ಅದಿತಿ, ನಾನು ಡಾಕ್ಟರ್, ಈ ರಿಪೋರ್ಟ್ ಅಲ್ಲಿ ಏನಿದೆ ಅಂತ ನನಗೆ ಗೊತ್ತಾಗಲ್ವಾ ಎಂದು ಕೇಳಿದರೆ ತಲೆ ತಗ್ಗಿಸಿದಳು. ಡಾಕ್ಟರ್, ಹೊರಗೆ ಬೇರೆ ಪೇಷಂಟ್ಸ್ ಇದ್ದಾರೆ ಅವರನ್ನು ನೋಡಿ ಎಂದವರು ಅದಿತಿ ಎಳೆದುಕೊಂಡು ಮನೆಗೆ ಹೊರಟರು. ಅಭಿ ಕಮಿಷನರ್ ಆಫೀಸಿನಿಂದ ಸೀದಾ ಸ್ಟೇಷನ್ ಕಡೆಗೆ ಬಂದವನು ಸೆಲ್ ಒಳಗೆ ಇದ್ದವರನ್ನು ನೋಡಿದ. ಎಲ್ಲರೂ ಮುದುಡಿ ಕುಳಿತಿದ್ದರು. ಕಾರಣ ನಿನ್ನೆ ರಾತ್ರಿ ಸಾಕ್ಷಿ ಬೇಕು ಅಂತ ಎಲ್ಲರಿಗೂ ಚೆನ್ನಾಗಿ ಚಚ್ಚಿ ಅವರ ಬಾಯಿಯಿಂದಲೇ ಹೇಳಿಕೆ ತೆಗೆದುಕೊಂಡಿದ್ದರಿಂದ. ಏನ್ರೋ ಚೆನ್ನಾಗಿದ್ದೀರಾ ಎಂದು ವ್ಯಂಗ್ಯವಾಗಿ ಕೇಳಿದ. ಏಯ್ ಎಸಿಪಿ, ನಿನ್ನ ಮಾತ್ರ ಸುಮ್ನೆ ಬಿಡಲ್ಲ, ನಾನು ಯಾರು ಗೊತ್ತೇನೋ ಎಂದನು ಸೆಲ್ ಒಳಗೆ ಇದ್ದ ಆ ಗುಂಪಿನ ನಾಯಕ. ಏನ್ ಮಾಡ್ತೀಯಾ ಎಂದು ಕೂಲ್ ಆಗಿ ಕೇಳಿದ ಅಭಿ. ನಾನು ಹೊರಗೆ ಬರ್ತಿದ್ದ ಹಾಗೆ ಮೊದಲು ಮಾಡುವ ಕೆಲಸ ನಿನ್ನ ಯಮಲೋಕಕ್ಕೆ ಪಾರ್ಸಲ್ ಕಳಿಸುವುದು ಎಂದನು. ವಾಟ್? ಅಯ್ಯೋ ಬೇಡ ಕಣೋ, ಆ ರೀತಿ ಮಾತ್ರ ಮಾಡಬೇಡ ಎಂದನು ಭಯದಲ್ಲಿ ಅಭಿ. ಅದು ನೋಡಿದ ಸೆಲ್ ಒಳಗಿದ್ದವರೆಲ್ಲರೂ ನಕ್ಕರು. ಅಭಿಯ ಭಯ ನೋಡಿ ತಮಗೆ ಧೈರ್ಯ ಬಂದಂತೆ ಆಗಿ ತಾವು ಗುಂಪಿನ ನಾಯಕನ ಜೊತೆಗೆ ಸೇರಿ ಅಭಿಗೆ ಬೈಯಲು ಶುರು ಮಾಡಿದರು.
ಅಭಿ ಸುಮ್ಮನೆ ಅವರು ಬೈಯುವುದನ್ನು ಕೇಳಿಸಿಕೊಳ್ಳುತ್ತಾ ನಿಂತರೆ ಸ್ಟೇಷನ್ನಲ್ಲಿ ಇದ್ದ ಕಾನ್ಸ್ಟೇಬಲ್ಸ್ ಜೊತೆಗೆ ಎಸ್ಐ ರಾಜೀವ್ ಅವನ ಶಾಂತವಾದ ಮುಖ ನೋಡಿ ಸುನಾಮಿ ಏಳುವುದರ ಸೂಚನೆ ಎಂದುಕೊಂಡು ಭಯದಲ್ಲಿ ಮುಂದೇನಾಗುತ್ತೆ ಎಂದು ನಿಂತು ನೋಡುತ್ತಿದ್ದರು. ಸತತವಾಗಿ ಅರ್ಧ ಗಂಟೆ ಬೈದವರು ಅಭಿ ಸುಮ್ಮನೆ ನಿಂತಿರುವುದು ನೋಡಿ ಅವರೇ ಮಾತುಗಳನ್ನು ನಿಲ್ಲಿಸಿದರು. ಹ್ಮ್, ಆಯ್ತಾ? ರಾಜೀವ್, ಇವರು ಬೈದಿದ್ದೆಲ್ಲ ಸರಿಯಾಗಿ ರೆಕಾರ್ಡ್ ಮಾಡಿಕೊಂಡಿದ್ದೀರಾ ತಾನೆ ಎಂದವನು ಹುಬ್ಬು ಕೆರೆದುಕೊಳ್ಳುವ ನೆಪದಲ್ಲಿ ಕಣ್ಣು ಮಿಟುಕಿಸಿದರೆ ಅರ್ಥ ಮಾಡಿಕೊಂಡವರು ಹೌದು ಸರ್, ಎಲ್ಲವನ್ನೂ ರೆಕಾರ್ಡ್ ಮಾಡಿಕೊಂಡಿದ್ದೀನಿ ಎಂದು ಜೇಬಲ್ಲಿದ್ದ ಫೋನ್ ಆಚೆ ತೆಗೆದು ತೋರಿದರೆ ರೌಡಿಗಳು ಮುಖ ಮುಖ ನೋಡಿಕೊಂಡರು. ಹ್ಮ್, ಅದನ್ನ ನನಗೆ ವಾಟ್ಸಾಪ್ ಮಾಡಿಬಿಡಿ, ನಾಳೆ ಬೆಳಿಗ್ಗೆ ಕೋರ್ಟ್ಗೆ ಸಬ್ಮಿಟ್ ಮಾಡ್ತೀನಿ. ಹುಡುಗೀನ ರೇಪ್ ಮಾಡಿ ಸಾಯಿಸಿದ್ದಕ್ಕೆ 10 ವರ್ಷ ಜೈಲು ಶಿಕ್ಷೆ ಆದರೆ ಡ್ಯೂಟಿ ಮೇಲಿರೋ ಎಸಿಪಿಗೆ ಬೈದಿದ್ದಕ್ಕೆ ಒಂದು 5 ವರ್ಷ ಶಿಕ್ಷೆ, ಟೋಟಲ್ ಆಗಿ 15 ವರ್ಷ ಎಂದನು ಗಾಂಭೀರ್ಯದಲ್ಲಿ. ಏಯ್ ಏನು ನಮ್ಮನ್ನು ಹೆದರಿಸ್ತಿದ್ಯಾ ಎಂದನು ಗುಂಪಿನ ನಾಯಕ. ಹೆದರಿಸೋಕೆ ನಾನೇನೂ ಹೇಳಲೇ ಇಲ್ವಲ್ಲ ಎಂದನು ಅಭಿ. ಸುಮ್ಮನೆ ನಮ್ಮನ್ನ ಬಿಟ್ಟರೆ ಸರಿ, ಇಲ್ಲಾಂದ್ರೆ ನಿನಗೆ ತೊಂದ್ರೆ ಎಂದನು ಹೆದರಿಸಲು. ಆದರೆ ಅಲ್ಲಿರುವುದು ಅಭಿ, ಹೆದರುವುದುಂಟೆ? ಏನ್ ಮಾಡ್ತೀಯಾ? ಅಬ್ಬಬ್ಬಾ ಅಂದ್ರೆ ನನ್ನ ಸಾಯಿಸಲು ನೋಡ್ತೀಯಾ, ಇಲ್ಲ ನಿನ್ನ ಹೆಂಡ್ತಿ ಮಕ್ಕಳನ್ನ ಕಿಡ್ನಾಪ್ ಮಾಡ್ತೀನಿ ಅಂತೀಯ ಅಷ್ಟೇ ತಾನೇ? ನಿನಗೆ ಒಂದು ಗುಟ್ಟು ಹೇಳಲಾ, ನನಗೆ ಮದುವೆನೇ ಆಗಿಲ್ಲ, ಇನ್ನು ಹೆಂಡ್ತಿ ಮಕ್ಕಳು ಎಲ್ಲಿಂದ ಬರುವರು ಎಂದು ಅಭಿ ನಕ್ಕರೆ. ಮದುವೆ ಆಗಿಲ್ಲ ಎಂದ್ರೇನು, ನಿಮ್ಮ ಅಪ್ಪ ಅಮ್ಮ ಇರ್ತಾರಲ್ಲ ಎಂದರು. ಹೇಯ್, ನನಗೆ ಯಾವ ಅಪ್ಪ ಅಮ್ಮ ಕೂಡ ಇಲ್ಲ, ಈ ಅಭಿ ಒಬ್ಬನೇ, ಇವನಿಗೆ ಯಾರೂ ಇಲ್ಲ, ಅರ್ಥ ಆಯ್ತಾ ಎಂದನು. ರಾಜೀವ್, ಎಫ್ಐಆರ್ ರೆಡಿ ಮಾಡಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿಸಿ, ಹಾಗೆ ಇವರನ್ನ ನಾಳೆವರೆಗೂ ಹುಷಾರಾಗಿ ನೋಡ್ಕೊಳ್ಳಿ ಎಂದ ಅಭಿ ಅಲ್ಲಿಂದ ತನ್ನ ಕ್ಯಾಪ್ ಹಾಕಿ ಲಾಠಿ ಹಿಡಿದು ಹೊರಗೆ ಬಂದವನು ಬೇರೆ ಕೆಲಸದ ಮೇಲೆ ಹೊರಟಿದ್ದ. ಮುಂದುವರಿಯುತ್ತದೆ.